ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನು ಆಲಿಸುವ ಈ ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸಹೋದರ ಸಹೋದರಿಯರೇ, ಈ ಲೋಕದಲ್ಲಿ ನಮ್ಮ ಜೀವನ ಅಲ್ಪಕಾಲದ್ದು. ನಾವೆಲ್ಲರೂ ಈ ಜಗತ್ತಿನಲ್ಲಿ ಒಂದು ಪ್ರಯಾಣಿಕರಾಗಿದ್ದೇವೆ. ಈ ಜನ್ಮದಿಂದ ಸಾವಿನೆಡೆಗೆ ನಾವು ಸಾಗುತ್ತಾ ಇದ್ದೇವೆ. ಆದ್ದರಿಂದ ನಮ್ಮ ಜೀವನ ಈ ಲೋಕದಲ್ಲಿ ಯಾವತ್ತೂ ಶಾಶ್ವತವಲ್ಲ. ಒಂದು ಸತ್ಯ ನಾವು ಸ್ವೀಕರಿಸಲೇಬೇಕಾದದ್ದು. ಅದು ಸತ್ಯ ಏನಂದರೆ, ನಾವು ಈ ಲೋಕವನ್ನು ಬಿಟ್ಟು ಹೋಗಲೇಬೇಕು. ಮರಣ ಎಂಬುದನ್ನು ನಾವು ಪ್ರತಿಯೊಬ್ಬರೂ ಎದುರಿಸಲೇಬೇಕು. ಇದೊಂದು ಸತ್ಯ, ಕಹಿ ಸತ್ಯ. ಇದನ್ನು ಯಾರೂ ತಡೆಯಲಿಕ್ಕೆ ಆಗುವುದಿಲ್ಲ. ಆದರೆ ಸಹೋದರ ಸಹೋದರಿಯರೇ, ಎಂತಹ ಮರಣ ನಾವು ಮರಣವನ್ನು ನಾವು ಸಾಯ್ತೇವೆ, ಇದು ಬಹಳ ಮುಖ್ಯ. ಈ ಮರಣವನ್ನು ಹೇಗೆ ಸ್ವೀಕರಿಸುವುದು, ಅದಕ್ಕಾಗಿ ನಾವು ಏನು ಸಿದ್ಧತೆ ಮಾಡಬೇಕು, ಇದರ ಬಗ್ಗೆ ಇವತ್ತು ದೇವರ ವಾಕ್ಯದ ಮೂಲಕ ನಾವು ಧ್ಯಾನಿಸೋಣ. ಸಿರಕನ ಗ್ರಂಥದಿಂದ ಇವತ್ತಿನ ದೇವರ ವಾಕ್ಯವನ್ನು ಆರಿಸಲಾಗಿದೆ. ಅಧ್ಯಾಯ 41 ವಾಕ್ಯ 1ರಿಂದ 4 ನಾವೆಲ್ಲರೂ ಧ್ಯಾನಿಸೋಣ. ದೇವರ ವಾಕ್ಯ ಹೇಳುತ್ತೆ, ತನ್ನ ಆಸ್ತಿ ಪಾಸ್ತಿಯಲ್ಲಿ ನಿಶ್ಚಿಂತೆಯಿಂದಿರುವವನಿಗೆ, ತಳಮಳವಿಲ್ಲದೆ ಎಲ್ಲದರಲ್ಲೂ ಸಮೃದ್ಧವಾಗಿರುವವರಿಗೆ, ಇನ್ನೂ ತಿಂದು ಕುಡಿಯಲು ಆಸಕ್ತಿ ಉಳ್ಳವನಿಗೆ ಮರಣವೇ ನೆನೆಯಲು ನೀನೆಷ್ಟು ಕಹಿಯಾಗಿರುವೆ.
ಆದರೆ ಮರಣವೇ, ನಿನ್ನಾಗಮನದ ತೀರ್ಪು ಸುಸ್ವಾಗತವೇ. ಗತಿಹೀನರಿಗೆ, ಬಲಗುಂದಿದವರಿಗೆ, ವೃದ್ಧರಿಗೆ, ಎಲ್ಲದರಲ್ಲೂ ತೊಂದರೆ ತಾಪತ್ರಯಗಳಿಗೆ ಈಡಾಗಿರುವವರಿಗೆ, ತೀವ್ರ ಅಸಮಾಧಾನದಿಂದ ಇರುವವರಿಗೆ, ತಾಳ್ಮೆ ಕೆಟ್ಟವರಿಗೆ ಮರಣ ತೀರ್ಪಿಗೆ ನೀನು ಹೆದರದಿರು. ನಿನ್ನ ಹಿಂದೆ ಬಂದವರನ್ನು, ಮುಂದೆ ಬರಲಿರುವವರನ್ನು ಗಮನಿಸು. ಎಲ್ಲ ಜೀವಿಗಳಿಗೆ ಸರ್ವೇಶ್ವರನಿತ್ತಿರುವ ತೀರ್ಪು ಅದು. ಅದನ್ನು ನೀನು ನಿರಾಕರಿಸುವುದೆಂತು? ವರ್ಷ 10 ಆಗಲಿ, 100 ಆಗಲಿ, 1000 ಆಗಲಿ, ನಿನ್ನ ಜೀವನದ ವಿಚಾರವೇ ಇರದು ಪಾತಾಳದಲ್ಲಿ. ದೇವರ ವಾಕ್ಯವಿದು. ಸಹೋದರ ಸಹೋದರರೇ, ಈ ದೇವರ ವಾಕ್ಯವನ್ನು ಧ್ಯಾನಿಸೋಣ. ತನ್ನ ಆಸ್ತಿ ಪಾಸ್ತಿಯಲ್ಲಿ ನಿಶ್ಚಿಂತೆ ಇಂದಿರುವವನಿಗೆ ತಳಮಳವಿಲ್ಲದೆ ಎಲ್ಲದರಲ್ಲೂ ಸಮೃದ್ಧಿಯಲ್ಲಿ ಇರುವವರಿಗೆ, ಇನ್ನೂ ತಿಂದು ಕುಡಿಯಲು ಆಸಕ್ತಿ ಉಳ್ಳವರಿಗೆ ಮರಣ ಎಂಬುದು ಕಹಿಯಾಗಿರುತ್ತೆ ಖಂಡಿತವಾಗಿಯೂ. ಸಹೋದರ ಸಹೋದರರೇ, ಕೆಲವು ವ್ಯಕ್ತಿಗಳನ್ನು ಜೀವನದಲ್ಲಿ ನಾನು ಕಂಡಿದ್ದೇನೆ. ಕೆಲವರಿಗೆ ಈ ಲೋಕದಲ್ಲಿ ಸಾವು ಇದೆ ಎಂಬುದು ಗೊತ್ತೇ ಇಲ್ಲ. ಈ ಲೋಕದ ಜೀವನದಲ್ಲಿ ಇಷ್ಟು ಮುಳುಗಿರುತ್ತಾರೆ, ಬರೀ ದುಡ್ಡು ಮಾಡುವುದು, ಸಂಪಾದಿಸುವುದು, ಕೋಟಿಗಟ್ಟಲೆ ಆಸ್ತಿಯನ್ನು ಮಾಡುವುದು, ಅದನ್ನು ಕ್ರೋಢೀಕರಿಸುವುದು, ಆದಷ್ಟು ಸಂಪತ್ತಿಯನ್ನು ಅದು ಸಂಪಾದಿಸಿಟ್ಟು ಕೂಡಿಡುವುದು, ಇದರಲ್ಲೇ ಅವರ ಜೀವನ ಕಳೆಯುತ್ತೆ. ಒಂದು ಕಹಿ ಸತ್ಯ, ಇದಕ್ಕೆ ಎಲ್ಲಕ್ಕೂ ಒಂದು ಅಂತ್ಯ ಇಲ್ಲವೇ? ಇಷ್ಟು ಕಷ್ಟದಿಂದ ನಾವು ಸಂಪಾದಿಸುತ್ತೇವೆ, ದುಡಿಯುತ್ತೇವೆ, ಎಲ್ಲವನ್ನು ಸಂಪಾದಿಸಿ ಸಂಪಾದಿಸಿ ಕೋಟಿಗಟ್ಟಲೆ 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 ಹಣವನ್ನು ಕೂಡಿಟ್ಟು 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 ಅದು ಕೊನೆಗೆ ಯಾರು ತಿನ್ನುತ್ತಾರೆ? ಈ ಸತ್ಯ ನಾವು ಎಲ್ಲರೂ ತಿಳಿಯಲೇಬೇಕಾದ ಸತ್ಯ. ಸಹೋದರ ಸಹೋದರಿಯರೇ, ಸ್ವಲ್ಪ ಯೋಚಿಸೋಣ. ನಮಗೊಂದು ದೇಹ ಇದೆ. ಈ ದೇಹ, ಇದಕ್ಕೆ ತಿನ್ನಲಿಕ್ಕೆ ಎಷ್ಟು ಬೇಕು? ಎಷ್ಟು ಆಹಾರ ನಾವು ತಿನ್ನಬಹುದು?
ಈ ದೇಹ ಆಗಿರ್ಬೋದು ಒಂದು ಒಬ್ಬ ಬೆಳೆದ ಮನುಷ್ಯನ ದೇಹ, ಪ್ರಬುದ್ಧನ ದೇಹ ಒಂದು 50ರಿಂದ ಅಥವಾ 60 ಅಥವಾ 70, 80, 90, 100 kg ಸ್ವಲ್ಪ ಜಾಸ್ತಿ ಇರ್ಬೋದು. ಅಷ್ಟು ಭಾರದ ದೇಹಕ್ಕೆ ಎಷ್ಟು ತಿನ್ನಬಹುದು ನಾವು? ದಿನಕ್ಕೆ 3 ಬಾರಿ ಊಟ, ಕಾಫಿ, ತಿಂಡಿ, ನಮಗೇನು ಕ್ವಿಂಟಲ್ಗಟ್ಟಲೆ ಒಮ್ಮೆಲೆ ತಿನ್ನಲಿಕ್ಕೆ ಸಾಧ್ಯವೇ ಇಲ್ಲ. ದಿನಕ್ಕೊಂದು ಅಷ್ಟಿಷ್ಟು ತಿಂತೇವೆ ನಾವು. ಆದರೆ ಒಬ್ಬ ಮನುಷ್ಯ ದಿನಕ್ಕೆ ಕ್ವಿಂಟಾಲ್ಗಟ್ಟಲೆ ಬೇಕಾದಷ್ಟು ಸಂಪಾದಿಸಿದರೆ ದಿನಕ್ಕೆ ಅವನಿಗೆ ಬೇಕಾದಷ್ಟು ಬಹುಶಃ ಒಂದು 1,000 2,000 ಖರ್ಚಾಗುವರಲ್ಲಿ ಸಾವಿರಗಟ್ಟಲೆ ಹಣವನ್ನು ದುಡಿದು ಅದನ್ನು ಸಂಪಾದಿಸಿಟ್ಟು ಕೂಡಿಟ್ಟು ಅದನ್ನು ಒಟ್ಟು ಮಾಡಿದರೆ ಅವನು ತಿನ್ನುವುದು ಯಾವಾಗ? ಈ ದೇಹಕ್ಕೆ ಅಷ್ಟೇ ಒಂದು ಮಿತಿಯಲ್ಲಿ ತಿನ್ನುವ ಒಂದು ದೇಹ ತಿನ್ನುವ ಒಂದು ಒಂದೇ ಮಿತಿ ಎಂಬುದಿದೆ. ಆ ಮಿತಿ ದಾಟಿದರೆ ತಿನ್ನೋಕ್ಕಾಗಲ್ಲ. ಈ ದೇಹಕ್ಕೆ ನಾವು ಬಟ್ಟೆಯನ್ನು ಹಾಕ್ತೇವೆ, ಹೊದಿಸ್ತೇವೆ. ಎಷ್ಟು ಬಟ್ಟೆ ಆಗ್ಬೋದು ಯೋಚಿಸೋಣ. ಅದೆಷ್ಟೋ ಮನುಷ್ಯರು ನಾವು ಜೀವನದಲ್ಲಿ ನೋಡ್ತೇವೆ, ಬೇಕು ಅಗತ್ಯ ಇಲ್ಲದಷ್ಟು ಸಂಪಾದಿಸುವುದು ಸಂಪಾದಿಸುವುದು. 2 ದಿನಗಳ ಹಿಂದೆ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಮೊನ್ನೆ ಒಂದು ದಾಳಿಯನ್ನು ಮಾಡಿದ್ದವು. ಈ ದಾಳಿಯಲ್ಲಿ ಕೆಲವು ಅಧಿಕಾರಿಗಳ ಮನೆಯಲ್ಲಿ ಕೋಟಿಗಟ್ಟಲೆ ಹಣ ಸಿಕ್ಕಿತು. ಒಬ್ಬ ಅಧಿಕಾರಿಯಂತೂ ಈ ದಾಳಿ ನಡೆಯುತ್ತಿರುವಾಗ ಭಯದಿಂದ ಹಣದ ಕಂತೆಗಳನ್ನು ಕಿಟಕಿಯಿಂದ ಹೊರಗೆ ಎಸೆತೊಡಗಿದ. ಅಂಥ ರೀತಿಯಲ್ಲಿ ಈ ಹಣವನ್ನು ಕೂಡಿರ್ತಾರೆ. ಇನ್ನೊಂದು ಮೊನ್ನೆ ನೋಡಿದ ನಾನು ದೃಶ್ಯ, ಈ ಟೈರ್ನಲ್ಲಿ ಹಣದ ಕಂತೆಗಳನ್ನು ಟೈರ್ನಲ್ಲಿ ಕೂಡಿಟ್ಟು ಒಳಗೆ ತಿಳಿಯದಾಗೆ ಅಂತ ಸಿಗ್ತಿದ್ದಾರೆ. ಎಂತಹ ವಿಚಿತ್ರ ಮನುಷ್ಯ ಈ ಲೋಕದಲ್ಲಿ ಇರುವುದು ನಮಗೆ ಅಲ್ಪ ಸಮಯ, ಯಾವಾಗ ಸಾಯ್ತೀವಿ ನಮಗೆ ಗೊತ್ತಿಲ್ಲ. ಆದರೆ ನಾವು ಕೂಡಿರ್ತೇವೆ, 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 ಕೋಟಿಗಟ್ಟಲೆ ಹಣ ಕೂಡಿರ್ತೇವೆ, ಎಕರೆಗಟ್ಟಲೆ ಜಮೀನನ್ನು ನಾವು ಮಾಡ್ತೇವೆ.
ಎಷ್ಟೋ ಜಮೀನು ಬೇಕಾ ನಮಗೆ ಸಾಕಾಗೋದಿಲ್ಲ, ಇನ್ನೂ ಬೇಕು, ಇನ್ನೂ ಬೇಕು. ಸಹೋದರ ಸಹೋದರರೇ, ಎಷ್ಟು ನಾವು ಸಂಪಾದಿಸಿದರೂ ನಮ್ಮ ದೇಹಕ್ಕೆ ನಾವು ಸ್ವಲ್ಪವೇ ನಾವು ಉಣಬಹುದು, ತಿನ್ನಬಹುದು. ಎಷ್ಟೇ ಸಂಪಾದನೆ ಆಸ್ತಿಯನ್ನು ಸಂಪಾದಿಸಿದರೂ ನಾವು ಕೇವಲ ಸಾಯುವಾಗ ನಮಗೆ ಬೇಕಾದ ಜಾಗ ಕೇವಲ 7 ಅಡಿ ಉದ್ದ ಅಥವಾ 1-2.5 ಅಡಿ ಅಗಲ, 5 ಅಡಿ ಆಳದ ಒಂದು ಹೊಂಡ ಮಾತ್ರ, ಸಮಾಧಿ ಮಾತ್ರ, ಬೇರೆ ಏನೂ ಇಲ್ಲ. ಈ ಲೋಕದಲ್ಲಿ ನಾವು ಸಾಯುವಾಗ ನಮ್ಮ ಶವಪೆಟ್ಟಿಗೆಯಲ್ಲಿ ಯಾವ ಚಿನ್ನವನ್ನು ಹಾಕಲಿಕ್ಕೆ ನಮಗೆ ಅವಕಾಶವಿಲ್ಲ. ಯಾವ ಆಸ್ತಿಯ ನಮ್ಮ ದಾಖಲೆಗಳನ್ನು, ಪತ್ರಗಳನ್ನು ನಮಗೆ ಕೊಂಡೋಗ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಎಲ್ಲವನ್ನು ನಾವು ಇಲ್ಲಿ ಬಿಟ್ಟು ಹೋಗಬೇಕಷ್ಟೇ. ಇದೇ ದೇವರ ವಾಕ್ಯ ಹೇಳುತ್ತೆ. ಆದ್ದರಿಂದ ಸಹೋದರ ಸಹೋದರರೇ, ದೇವರ ವಾಕ್ಯ ಇವತ್ತು ಹೇಳುತ್ತೆ ಸಿರಾಕನ ಗ್ರಂಥದಲ್ಲಿ, ತನ್ನ ಆಸ್ತಿ ಪಾಸ್ತಿಯಲ್ಲಿ ನಿಶ್ಚಿಂತೆ ಇಂದಿರುವವನಿಗೆ ಇರುವವನಿಗೆ, ತಳಮಳವಿಲ್ಲದೆ ಎಲ್ಲದರಲ್ಲೂ ಸಮೃದ್ಧವಾಗಿ ಇರುವವರಿಗೆ, ತಿಂದು ಕುಡಿಯುವ ಆಸಕ್ತಿ ಉಳ್ಳವರಿಗೆ ಮರಣ ಎಂಬುದು ಭಯ. ಯಾಕೆಂದರೆ ಎಲ್ಲ ಬಿಟ್ಟು ಹೋಗಬೇಕು, ಎಲ್ಲ ಬಿಟ್ಟು ಹೋಗಬೇಕು. ಈ ಲೋಕದಲ್ಲಿ ಏನು ನನ್ನದೆಂಬುದು ಇದೆ, ಯಾವುದು ನಮಗೆ ಕೊಂಡೋಗ್ಲಿಕ್ಕೆ ಸಾಧ್ಯವಿಲ್ಲ. ಸಾಯುವಾಗ ಎಲ್ಲವನ್ನು ಬಿಟ್ಟು ಹೋಗಬೇಕು ನಾವು. ಕೈಯಲ್ಲಿ ಏನೂ ಉಳಿಯುವುದಿಲ್ಲ, ನೆನಪಿಡೋಣ. ಆದ್ದರಿಂದ ಸಹೋದರ ಸಹೋದರರೇ, ಈ ಜೀವನದಲ್ಲಿ ಯೋಚಿಸಬೇಕಾದ ವಿಷಯ, ನಾವು ಎಲ್ಲರೂ ಜೀವನದಲ್ಲಿ ಎಷ್ಟೇ ಸಂಪತ್ತಿದ್ದರು, ಎಷ್ಟೇ ಆಸ್ತಿ ಪಾಸ್ತಿ ನಮ್ಮ ಹತ್ರ ಇದ್ದರು, ಎಷ್ಟೇ ನಾವು ಸಂಪಾದಿಸಿದ್ದರು, ಎಷ್ಟೇ ದುಡ್ಡು ನಮ್ಮಲ್ಲಿ ಇದ್ದರು, ಎಷ್ಟೋ ನಮ್ಮದೆಂಬುದನ್ನು ಈ ಲೋಕದಲ್ಲಿ ಪಡೆದೇವಾದರೂ, ಎಷ್ಟೋ ತಿಂದು ಉಂಡು ನಮಗೆ ಇನ್ನೂ ಇರಬೇಕಂತ ಅನಿಸಿದ್ರು, ಯಾರಿಗೆ ನಮಗೆ ಈ ಲೋಕದಲ್ಲಿ ಇರಲಿಕ್ಕೆ ಸಾಧ್ಯವಿಲ್ಲ. ಮರಣ ಎಂಬುದು ಬರುವಾಗ ನಾವು ಎಲ್ಲರೂ ಅದನ್ನು ಎದುರಿಸಬೇಕು. ಆ ಎಲ್ಲವೂ ನಮ್ಮದೆಂಬುದನ್ನು ಎಲ್ಲವನ್ನು ಬಿಟ್ಟು ಹೋಗಬೇಕು. ಇದು ಸತ್ಯ, ಇದು ಸತ್ಯ. ಆದ್ದರಿಂದ ಯೋಚಿಸೋಣ, ಯೋಚಿಸೋಣ. ಈ ಲೋಕದಲ್ಲಿ ಅನ್ಯಾಯವಾಗಿ ಯಾರ ಹೊಟ್ಟೆಗೆ ನಾವು ಕಲ್ಲು ಹಾಕಿ, ಯಾರಿಗೂ ಮೋಸ ಮಾಡಿ, ಯಾರಿಗೂ ನಾವು ಒಂದು ರೀತಿಯಲ್ಲಿ ಅನ್ಯಾಯ ಮಾಡಿ, ದುಡ್ಡು ಸಂಪಾದಿಸಿ, ಆಸ್ತಿ ಪಾಸ್ತಿ ಸಂಪಾದಿಸಿ, ನಮ್ಮ ತಲೆಯ ಮೇಲೆ ಎಷ್ಟೋ ಜನರ ದುಃಖವನ್ನು ಹೊತ್ತು, ಎಷ್ಟೋ ಜನರ ಆ ಕಣ್ಣೀರ ಶಾಪವನ್ನು ನಮ್ಮ ಮೇಲೆ ಹೊತ್ತು, ಈ ಆಸ್ತಿ ಪಾಸ್ತಿ ಮಾಡಿ ಕೊನೆಗೆ ನೀನು ಕೊಂಡೋಗ್ಲಿಕ್ಕೆ ನೀನು ಏನಿಲ್ಲ ನಿನ್ನ ಕೈಯಲ್ಲಿ ಅಂದರೆ, ಸಹೋದರ ಸಹೋದರಿ, ನಿನ್ನ ಜೀವನಕ್ಕೆ ಅರ್ಥವೇನು? ನಿನ್ನ ಜೀವನಕ್ಕೆ ಅರ್ಥವೇನು? ಈ ಲೋಕದಲ್ಲಿ ನೀನು ಮಾಡಿದಂಥ ಅನ್ಯಾಯ, ನೀನು ಇತರರಿಗೆ ಕೊಟ್ಟ ನೋವು, ಇತರರಿಗೆ ನೀನು ಮಾಡಿದ ಅಪಚಾರಗಳು, ನಿನ್ನ ಅನೈತಿಕತೆ, ಇವೆಲ್ಲವೂ ನಿನ್ನ ತಲೆ ಮೇಲಿರುವಾಗ, ಎಷ್ಟೋ ಜನರ ಶಾಪವನ್ನು ಹೊತ್ತು ಜೀವಿಸುವಾಗ, ನೀನು ಎಷ್ಟೇ ಆಗಲಿ ಆ ಮರಣ ಎಂಬುದು ನಿನ್ನ ಬಳಿಗೆ ಬರುವಾಗ ನಿನಗೆ ಭಯವಾಗುತ್ತೆ. ಯಾಕೆಂದರೆ ಸಮಾಧಾನದ ಒಂದು ಮರಣವನ್ನು ಸಾಯಲು ನಿನಗೆ ಸಾಧ್ಯವಿಲ್ಲ. ಆದ್ದರಿಂದ ಯೋಚಿಸು. ಅದರ ಬದಲಾಗಿ ಈ ಲೋಕದಲ್ಲಿ ನಮಗೆ ದೇವರು ಕೊಟ್ಟಂಥ ಜೀವನ ಇತರರಿಗೆ ಒಳ್ಳೆಯದನ್ನು ಮಾಡಲು, ಕೋಟಿಗಟ್ಟಲೆ ಹಣ ಸಂಪಾದಿಸಿ ಯಾರ್ಯಾರು ತಿಂದು ಹೋಗುವುದಕ್ಕಿಂತ ಈ ಜೀವನದಲ್ಲಿ ಅವಕಾಶವಿರುವಾಗ ಅದೆಷ್ಟೋ ಬಡ ಜನರು ಮನೆ ಇಲ್ಲದೆ ಇದ್ದಾರೆ, ಊಟಕ್ಕಿಲ್ಲದೆ ಇದ್ದಾರೆ, ಒಂದು ಔಷಧಿ ತಗೊಳ್ಳಿಕ್ಕೆ ಹಣ ಇಲ್ಲದವರಿದ್ದಾರೆ, ಚಿಕಿತ್ಸೆ ಪಡೆಯಲಿಕ್ಕೆ ಅವಕಾಶ ಇಲ್ಲದವರಿದ್ದಾರೆ. ಎಷ್ಟೋ ಜನರು ಈ ಲೋಕದಲ್ಲಿ ದುಃಖದಲ್ಲಿದ್ದಾರೆ, ಸಹಾಯ ಮಾಡುವವರಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನೀನು ಕೂಡಿಟ್ಟ ಹಣ, ನೀ ಕೂಡಿಟ್ಟ ಸಂಪತ್ತು ಇಂಥ ಬಡ ಬಗ್ಗರಿಗೆ ನೀನು ಹಂಚಿದೆಯಾದರೆ, ಅವರ ಅವಶ್ಯಕತೆಗಳಿಗೆ ನೀನು ಸ್ಪಂದಿಸಿದೆ ಎಂದಾದರೆ, ಸಹೋದರ ಸಹೋದರಿ, ನೀನು ಸಾಯುವಾಗ ಆ ಮರಣ ಎಂಬುದು ನಿನ್ನ ಬಾಗಿಲ ಬಳಿಗೆ ಬಂದು ನಿಂತು ನಿರುವಾಗ ನಿನಗೆ ಭಯ ಎಂಬುದು ಏನೂ ಇಲ್ಲ. ಯಾಕೆಂದರೆ ಇದೆಲ್ಲವೂ ನೀನು ನಿನ್ನದೆಂಬುದು ಏನು ಯೋಚಿಸ್ತೀಯಾ? ಇದು ನಿನ್ನದು ಅಲ್ಲ ಎಂಬುದು ನಿನಗೆ ಗೊತ್ತು. ದೇವರ ವಾಕ್ಯ ಹೇಳುತ್ತೆ, ನಾವೆಲ್ಲರೂ ಈ ಲೋಕದಲ್ಲಿ ಜೀವನದಲ್ಲಿ ನಾವು ಧನಿಕರಲ್ಲ, ಬರೀ ಆಳುಗಳಷ್ಟೇ, ಕರ್ತವ್ಯ ಮಾಡುವ ಆಳುಗಳಷ್ಟೇ. ಮತ್ತಾಯನ ಶುಭವಾರ್ತೆಯಲ್ಲಿ ದೇವರ ವಾಕ್ಯ ಹೇಳುತ್ತೆ, ನಾವೆಲ್ಲರೂ ಈ ಲೋಕದಲ್ಲಿ ಆಳುಗಳು. ನಮಗೆ ದೇವರೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರಷ್ಟೇ, ಆ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದೇವೆ. ನಮ್ಮ ಕೈಯಲ್ಲಿರುವ ಈ ಸಂಪತ್ತು, ನಮ್ಮ ಕೈಯಲ್ಲಿರುವ ಅಧಿಕಾರ, ನಮ್ಮ ಕೈಯಲ್ಲಿರುವ ಹಣ, ಏನು ಆಸ್ತಿ ಪಾಸ್ತಿ ದೇವರು ನಮ್ಮ ವಶಕ್ಕೆ ಕೊಟ್ಟಿದ್ದಾರೆ. ಏಕೆಂದರೆ ಅದನ್ನು ಉಪಯೋಗಿಸಿ ನೀನು ಈ ಲೋಕದಲ್ಲಿ ಇತರರಿಗೆ ಒಳ್ಳೆಯದನ್ನು ಮಾಡು.
ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡು, ಅವರ ಕಷ್ಟಗಳನ್ನು ದೂರ ಮಾಡಿ ಅವರ ಮನಸ್ಸಿಗೆ ಒಂದು ಸ್ವಲ್ಪ ಸಂತೋಷ ಕೊಡು. ಇದಕ್ಕಾಗಿ ಈ ಆಸ್ತಿ ಕೊಡಲ್ಪಟ್ಟಿದೆ. ಇತರರ ಕಣ್ಣೀರನ್ನು ಒರೆಸುವ ಒಂದು ಅವಕಾಶ ನಿನಗೆ ಬಂದೊದಗಿದೆ. ನೀನು ಒಳ್ಳೆಯ ಮನಸ್ಸು ಮಾಡಿದೆ ಎಂದಾದರೆ ಅದೆಷ್ಟೋ ಜನರ ಕಣ್ಣೀರನ್ನು ಒರೆಸಲಿಕ್ಕೆ ನಿನಗೆ ಸಾಧ್ಯ. ಒಂದು ವಿಚಾರಣಾ ಕೇಂದ್ರದಲ್ಲಿ ನಾನು ಸೇವೆ ಮಾಡ್ತಾ ಇದ್ದೆ. ಆ ವಿಚಾರಣಾ ಕೇಂದ್ರದಲ್ಲಿ ಒಬ್ಬರು ಮಹನೀಯರಿದ್ದರು. ಅವರ ಹೆಂಡತಿ ಕ್ಯಾನ್ಸರ್ ರೋಗದಿಂದ ನಿಧನರಾದರು. ಅವರಲ್ಲಿ ತುಂಬ ದುಡ್ಡಿತ್ತು, ಸಂಪಾದಿಸಿದ್ರು, ಶ್ರೀಮಂತ ಕುಟುಂಬದವರು. ಆದರೆ ಈ ಒಂದು ಹೆಂಡತಿಯ ಮರಣದ ಆಘಾತ ಅವರಿಗೆ ದೊಡ್ಡ ದುಃಖವನ್ನೇ ತಂದಿತು. ಹಾಗಂತ ಈ ಮನುಷ್ಯ ಹೆಂಡತಿ ಸತ್ರು ನಾನೇನು ಪುನಃ ಇನ್ನೊಂದು ಮದುವೆ ಆಗ್ತೀನಿ, ಹೆಂಡತಿ ಸತ್ತೋದ್ರು ಇನ್ನೇನು ನಾನು ಹಣ ಇದೆ ಮುಂದೆ ಲೈಫ್ ಮಜಾ ಮಾಡ್ತೀನಿ ಅಂತ ಏನು ಯೋಚಿಸಲಿಲ್ಲ. ಈ ಒಂದು ಮನುಷ್ಯ ಒಳ್ಳೆಯದನ್ನು ಯೋಚಿಸಿದರು. ತನ್ನ ಜೀವನದಲ್ಲಿ ತನ್ನ ಹೆಂಡತಿ ಯಾವ ರೀತಿ ಕ್ಯಾನ್ಸರಿಂದ ನರಳಿ ನರಳಿ ಸತ್ತು ಹೋದರು, ಇದೇ ರೀತಿ ಎಷ್ಟೋ ರೋಗಿಗಳು ಇವತ್ತು ಬಡ ಮನುಷ್ಯರು ಕ್ಯಾನ್ಸರ್ ರೋಗದಿಂದ ಸಾಯುತ್ತಿದ್ದಾರೆ. ನಾನು ಆ ಹೆಂಡತಿಯ ನೋವನ್ನು ಕಂಡಿದ್ದೇನೆ. ಆದ್ದರಿಂದ ಇದೇ ರೀತಿಯಲ್ಲಿ ಅದೆಷ್ಟೋ ಜನರು ಇಂಥ ನೋವನ್ನು ಅನುಭವಿಸ್ತಾರೆಂದು ತಿಳಿದು ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡ್ರು. ತನ್ನ ಜೀವನದಲ್ಲಿ ಏನು ನಾನು ಸಂಪಾದಿಸ್ತೇನೆ, ನನಗೆ ಬೇಕಾದಷ್ಟನ್ನು ಇಟ್ಟು ಅದರಿಂದ ಮೇಲಿನ ಎಲ್ಲವನ್ನು ಇಂಥ ಕ್ಯಾನ್ಸರ್ ರೋಗಿಗಳಿಗೆ ದಾನ ಮಾಡುತ್ತೆ ಎಂಬುದು ಸಂಕಲ್ಪವನ್ನು ಮಾಡಿ ಆ ದಿವಸದಿಂದ ತನ್ನ ಏನು ತನ್ನಲ್ಲಿ ಸಂಪಾದಿಸಿತು ಎಲ್ಲವನ್ನು ಎಷ್ಟೋ ಕ್ಯಾನ್ಸರ್ ರೋಗಿಗಳನ್ನು ಭೇಟಿ ಮಾಡಿಕೊಂಡು ಈ ಕ್ಯಾನ್ಸರ್ ರೋಗಿಗಳಿಗೆ ಇವತ್ತೂ ಸಹಾಯ ಮಾಡ್ತಿದ್ದಾರೆ. ತಾವು ಮಾಡಿದ ಹಣ, ಸಂಪಾದಿಸಿದ ಹಣ ಈ ಬಡ ರೋಗಿಗಳಿಗೆ ಅವರು ಸಹಾಯ ಮಾಡಿದ ಹಂಚಿ ಸಹಾಯ ಮಾಡ್ತಿದ್ದಾರೆ. ಇದು ಪುಣ್ಯ ಕಾರ್ಯ. ಇಂಥ ವ್ಯಕ್ತಿಗೆ ಮರಣ ಭಯವಿಲ್ಲ. ಆದ್ದರಿಂದ ಸೋದರ ಸಹೋದರರೇ, ಜೀವನದಲ್ಲಿ ಒಳ್ಳೆಯ ಕೆಲಸ ಯಾವಾಗ ಮಾಡ್ತೇವೆ ನಮಗೆ ಮರಣ ಎಂಬ ಭಯವಿಲ್ಲ. ಯಾವಾಗ ನಾವು ಈ ಲೋಕದಲ್ಲಿ ಈ ಶ್ರೀಮಂತಿಕೆಗೆ, ಈ ಲೋಕದ ವಸ್ತುಗಳಿಗೆ, ಲೌಕಿಕತೆಗೆ ಅಂಟಿಕೊಳ್ಳುತ್ತೇವೆ, ಆಗ ನಮಗೆ ಮರಣದ ಭಯ. ಯಾಕೆಂದರೆ ನಾವು ಈ ಎಲ್ಲವನ್ನು ಲೌಕಿಕ ವಸ್ತುಗಳನ್ನು ನಾವು ಆಲಿಂಗಿಸಿಕೊಂಡಿದ್ದೇವೆ. ಅದು ಬಿಡಲಿಕ್ಕೆ ನಮಗೆ ಬೇಡ.
ಆಗ ಮರಣ ನಮಗೆ ಭಯ, ಅಯ್ಯೋ ಸಾಯಬೇಕು, ಅಯ್ಯೋ ಇದನ್ನೆಲ್ಲ ಬಿಟ್ಟು ಹೋಗಬೇಕು, ಚಿಂತೆ. ಏನು ಚಿಂತೆ? ಯಾರೆಲ್ಲ ನನ್ನ ಆಸ್ತಿ ತಿಂದುಂಡುತ್ತಾರ, ಯಾರಿಗೆಲ್ಲ ನನ್ನ ಇಟ್ಟ ಹಣ ಹೋಗುತ್ತಾ, ಯಾರಿಗೊತ್ತು? ಇದೆಲ್ಲವನ್ನು ನಮಗೆ ನಾವು ಯೋಚಿಸಬೇಕು. ಆದ್ದರಿಂದ ಒಳ್ಳೆಯ ಮರಣವನ್ನು ನಾವು ಮುಂದೆ ನೋಡುವವರಿಗೆ ಸಹೋದರ ಸಹೋದರರೇ, ನಾವು ಜೀವನದಲ್ಲಿ ಒಳ್ಳೆಯ ಕಾರ್ಯವನ್ನು ಮಾಡಬೇಕು. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಗತಿಹೀನರಿಗೆ, ಬಲಗುಂದಿದವರಿಗೆ, ವೃದ್ಧರಿಗೆ, ತೊಂದರೆ ತಾಪತ್ರಯಗಳಿಗೆ ಈಡಾಗಿರುವವರಿಗೆ, ಇಂಥವರಿಗೆ ಮರಣದ ಭಯ ಇಲ್ಲ. ದಿನನಿತ್ಯದ ಜೀವನ ಹೋಗುತ್ತೆ, ಅದರಲ್ಲಿ ನಮಗೆ ಭಯ ಇಲ್ಲ. ಆದರೆ ಯಾರು ಈ ಲೋಕದಲ್ಲಿ ಕೂಡಿಟ್ಟು ಕೂಡಿಟ್ಟು ಒಂದು ದಿನ ಸಾಯ್ತಾರೆ ಅಂಥವ್ರಿಗೆ ಮರಣದ ಭಯ. ಆದ್ದರಿಂದ ಜೀವನದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡೋಣ. ಮರಣಕ್ಕೆ ಭಯಪಡುವುದಕ್ಕಿಂತ ಬದಲು ಒಳ್ಳೆಯ ಕಾರ್ಯಗಳನ್ನು ಮಾಡಿ ಯಾವತ್ತೂ ಆ ದೇವರ ಬಳಿಗೆ ಹೋಗಲು ಸಿದ್ಧರಾಗಿರೋಣ. ಅದು ಬಹಳ ಮುಖ್ಯ. ಇನ್ನೊಂದು ಘಟನೆ, ಒಂದು ವಿಚಾರಣೆ ಕೇಂದ್ರದಲ್ಲಿ ಇರುವಾಗ ನಡೆದ ಘಟನೆ. ಅವರೊಬ್ಬರು ಒಂಟಿ ಮಹಿಳೆ, ಅವರ ಗಂಡ ತೀರಿ ಹೋಗಿದ್ರು. ಗಂಡ ತೀರಿ ಹೋಗುವಾಗ ಕೋಟಿಗಿಂತ ಮೇಲೆ ದುಡ್ಡಿತ್ತು ಅವರ ಹತ್ರ. ಆದರೆ ಅವರು ಸಾಯುವಾಗ ಪಾಪ ತನ್ನೆಲ್ಲ ದುಡ್ಡನ್ನು, ಕೆಲವು ದುಡ್ಡನ್ನು ತನ್ನ ಕುಟುಂಬಸ್ಥರಿಗೆ ವೀಲ್ನಾಮೆ ಮಾಡಿದರು. ಇನ್ನು ಕೆಲವು ಉಳಿದ ಹಣ ಒಂದು ಒಳ್ಳೆಯ ಚರ್ಚಿನ SVB ಸೊಸೈಟಿಗೆ ಅವರು ದಾನ ಮಾಡಿ ವೀಲುನಾಮೆ ಮಾಡಿದರು, ತನ್ನ ಜಾಗ ಇದನ್ನು ಮಾಡಿ. ಆದರೆ ಏನಾಯಿತು, ಸಾಯುವ ಮೊದಲು ಅವರು ಅಸ್ವಸ್ಥರಾಗಿದ್ದಾಗ ಈ ಕುಟುಂಬದವರು ಬಂದು ಎಲ್ಲ ವೀಲುನಾಮೆನ ಚೇಂಜ್ ಮಾಡಿ ಬದಲಾಯಿಸಿ, ಅವರಿಗೆ ಅರಿವಿದೆಯೋ ಗೊತ್ತಿಲ್ಲ, ಎಲ್ಲವನ್ನು ಬದಲಾಯಿಸಿ ಎಲ್ಲ ಆಸ್ತಿ ಇದನ್ನು ಆಸ್ತಿಯನ್ನು ಅವರ ಹೆಸರಿಗೆ ಮಾಡಿಕೊಂಡ್ರು. ಒಂದು ಜಾಗ ಮಾತ್ರ ಒಂದು ಸ್ವಲ್ಪ ಆ SVBಗೆ ಹೋಯ್ತಷ್ಟೇ. ಎಲ್ಲದನ್ನು ಈ ಕುಟುಂಬಸ್ಥರು ತಮ್ಮ ಹೆಸರಿಗೆ ಮಾಡಿಕೊಂಡ್ರು. ಯೋಚಿಸ್ತೀನಿ ನಾನು, ಸಹೋದರ ಸಹೋದರರೇ, ಯಾರು ತಾವು ಕೆಲಸ ಮಾಡಿಲ್ಲದ ಈ ದುಡ್ಡನ್ನು ಎರಡು ಕುಟುಂಬಸ್ಥರಾಗಿರ್ಬೋದು, ಆದರೆ ತಾವು ಕಷ್ಟ ಪಡದೆ ಇಂಥ ಲಕ್ಷಗಟ್ಟಲೆ ಹಣವನ್ನು ತಮ್ಮದು ಮಾಡಿಕೊಂಡು ಈ ಜೀವನದಲ್ಲಿ ಆಸ್ತಿ ಪಾಸ್ತಿ ಸಂಪಾದಿಸಿ ಒಂದು ದಿನ ಇವರಿಗೂ ಸಾವಿಲ್ಲವೇ?
ಜೀವನದಲ್ಲಿ ಯೋಚಿಸೋಣ. ಯಾರ್ಯಾರ ದುಡ್ಡನ್ನು ಅನ್ಯಾಯದಿಂದ ವಶ ಮಾಡಿಕೊಂಡು ನಾವು ಗಳಿಸದ ಸಂಪತ್ತನ್ನು ನಮ್ಮದಾಗಿಸಿಕೊಂಡು ಯಾರೋ ಬಡಬಗ್ಗರಿಗೆ ಹೋದ ಆಸ್ತಿ ಪಾಸ್ತಿಯನ್ನು ಸಂಪತ್ತನ್ನು ತಮ್ಮ ವಶಕ್ಕೆ ಪಡೆದು, ಇದು ನಮಗೆ ತಿನ್ನುವ ಭಾಗ್ಯ ಒಂದು ದಿನ ಸಿಗಲ್ಲ. ಸಾವು ಬರುವಾಗ ನಮಗೆ ಹೆದರಿಕೆ ಆಗುತ್ತೆ. ಒಳ್ಳೆಯ ಕಾರ್ಯ ಮಾಡಿದವರಿಗೆ ಸಾವು ಭಯತರಲ್ಲ. ಆದ್ದರಿಂದ ನಾವೆಲ್ಲರೂ ಒಳ್ಳೆಯ ಕಾರ್ಯಗಳನ್ನು ಮಾಡೋಣ. ಸಾವಿಗೆ ಭಯಪಡೋದು ಬೇಡ. ಒಳ್ಳೆಯ ಮನುಷ್ಯರು, ಯೇಸು ಸ್ವಾಮಿ ಹೇಳಿದಾಗೆ, ಯಾವನು ಸೇವಕನು ತನ್ನ ಕರ್ತವ್ಯವನ್ನು ಮಾಡಿಕೊಂಡಿದ್ದಾನೋ ಆ ಕರ್ತವ್ಯ ಮಾಡಿಕೊಂಡ ಸೇವನಿಗೆ ಮರಣ ಎಂಬುದು ಭಯವಿಲ್ಲ. ತನ್ನ ಯಜಮಾನ ಯಾವಾಗ ಬರ್ತಾನಂದು ಅವನಿಗೆ ಭಯದಿಂದ ಕಾಯಬೇಕಾದ, ಯಾವ ಗಂಟೆಗೆ ಬಂದರೂ ಸಿದ್ಧನಿದ್ದಾನೆ. ಇಂಥ ಸಿದ್ಧನಿಂತ ಆ ನೌಕರನಂತೆ ನಾವಿರೋಣ ಈ ಲೋಕದಲ್ಲಿ. ದೇವರು ನಮಗೆ ಯಾವಾಗ ಕರೀತಾರೆ, ಯಾವ ನಮ್ಮ ಸಾವು ನಮ್ಮ ಪಾಲಿಗೆ ಸಾವು ಬರುತ್ತೆ ಅದು ನಮಗೆ ಗೊತ್ತಿಲ್ಲ. ಆದರೆ ನಾವು ಒಳ್ಳೆಯ ಮನುಷ್ಯರಾಗಿ ಒಳ್ಳೆಯ ಬಾಳನ್ನು ಜೀವಿಸಿ ಇತರರಿಗೆ ಒಳ್ಳೆಯದನ್ನು ಮಾಡುತ್ತಾ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಒಬ್ಬ ಒಳ್ಳೆಯ ಮನುಷ್ಯರಾಗಿ ಜೀವಿಸಿಕೊಂಡು ಆ ಮರಣವನ್ನು ಬರುವಾಗ ಧೈರ್ಯದಿಂದ ಸ್ವಾಗತಿಸುವಂಥ ಆ ಒಂದು ಭಾಗ್ಯ ನಮಗೆಲ್ಲರಿಗೂ ಸಿಗಲಿ ಎಂದು ನಾವು ದೇವರಲ್ಲಿ ಪ್ರಾರ್ಥಿಸೋಣ. ದಯಾಮಯಿ ದೇವರೇ, ಈ ಲೋಕದಲ್ಲಿ ನನ್ನ ಬಾಳು ನೀವು ಕೊಟ್ಟ ಕಾಣಿಕೆ, ಈ ಕಾಣಿಕೆಯನ್ನು ನಾನು ಒಳ್ಳೆಯದಾಗಿ ಸದುಪಯೋಗಪಡಿಸಿ ಒಳ್ಳೆಯ ಜೀವನವನ್ನು ನಾನು ಜೀವಿಸಿ ನನ್ನ ಜೀವನದಲ್ಲಿ ಏನನ್ನು ನೀವು ಕೊಟ್ಟಿದ್ದೀರೋ ಇದನ್ನು ಒಳ್ಳೆಯ ಮನುಷ್ಯ ಒಳ್ಳೆಯ ಕಾರ್ಯಗಳಿಗಾಗಿ ಬಳಸಿ ಈ ಲೋಕಕ್ಕೆ ಅಂಟಿಕೊಳ್ಳದೆ, ಈ ಭೋಗ ಜೀವನಕ್ಕೆ ಆಸೆ ಪಡದೆ, ಇದಕ್ಕೆ ಬಲಿಯಾಗದೆ, ಈ ಲೌಕಿಕ ಜೀವನಕ್ಕೆ ನಾವು ಬಲಿಯಾಗದೆ ಒಳ್ಳೆಯ ಮನುಷ್ಯನಾಗಿ ಬಾಳಿ ಒಂದು ದಿನ ಮರಣವನ್ನು ಧೈರ್ಯವಂತೂ ಎದುರಿಸುವಂಥ ಧೈರ್ಯ, ಅದೇ ರೀತಿ ಈ ಮರಣದ ಮೂಲಕ ನಿಮ್ಮ ಬಳಿಗೆ ಬಂದು ಆ ಸ್ವರ್ಗೀಯ ಸಂತೋಷವನ್ನು ಧೈರ್ಯವಾಗಿ ಪಡೆಯುವಂಥ ಭಾಗ್ಯವನ್ನು ನನಗೆ ಅನುಗ್ರಹಿಸಿರೆಂದು ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್.